अल्लाहु अकबर, अल्लाहु अकबर।
गाड़ी खड़ी है, जो भी कचरा कुर्बानी से निकलता है बराए मेहरबानी उस गाड़ी में डाले। और इसी तरह मस्जिद इलाही में जो चिक्के गौड़ा की ऑफिस है, वहाँ पर गाड़ी खड़ी हुई है, जो कुर्बानी का।
ಎಲ್ರಿಗೂ ನನ್ನ ಮುಸ್ಲಿಂ ಬಾಂಧವರ ಅಣ್ಣ ತಮ್ಮಂದಿರಿಗೆ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಈ ಕ್ಷೇತ್ರದ ಶಾಸಕರಾದ ಗೋಪಾಲಣ್ಣವರು ಕೂಡ ತಮಗೆ ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ಅವರು ಕೂಡ ಬರಬೇಕಾಯ್ತು, ಕಾರಣಾಂತರದಿಂದ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಬಂದಿರೋದ್ರಿಂದ ಅಲ್ಲಿ ಹೊರಟರು. ಅವರು ಕೂಡ ನಿಮಗೆ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಕೋರುವಂತ ಕೋರುವಂತ ಕೆಲಸ ಹೇಳಿದ್ದಾರೆ. ಆ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಅದೇ ರೀತಿ ಮುಂದಿನ ದಿನದಲ್ಲಿ ನಿಮ್ಗೆ ಏನು ಯಾವ ರೀತಿ ಏನಾದ್ರು ಕೆಲಸಗಳಿದ್ರೆ ನಮ್ಮ ಶಾಸಕರು ಕೂಡ ನಿಮ್ಮ ಜೊತೆಲಿ ಇರ್ತಾರೆ ಅಂತ ಹೇಳಿ ಇಲ್ಲಿ ಕರೆದು ನಮಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯ ಕೋರ್ತಿ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಈ ನಾಡಿಗೆ ಒಳ್ಳೆ ಮಳೆ, ಒಳ್ಳೆ ಬೆಳೆ ಆಗಲಿ, ಈ ನಾಡಿಗೆ ಸುಖ ಸಂತೋಷ ಸಿಗ್ಲಿ, ನಿಮಗೂ ಕೂಡ ಈ ಜೀವನದಲ್ಲಿ ಸುಖ ಸಂತೋಷ ಸಿಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ತಮ್ಮೆಲ್ರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಗರ ಮತ್ತು ಕೃಷ್ಣಾನಂದ ನಗರ, ಕೆ ಆರ್ ಎಲ್ ನಗರದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ನೆಚ್ಚಿನ ಶಾಸಕರಾದಂಥ ಗೋಪಾಲಣ್ಣ ಬರಬೇಕಾಯ್ತು. ಅವರು ಅನಾರೋಗ್ಯದ ಕಾರಣದಿಂದ ನಾನು ಲೇಟ್ ಆಗ್ತದೆ, ನೀವು ಹೋಗಿ ಅಲ್ಲಿ ಶುಭಾಶಯ ಹೇಳಿ ಬನ್ನಿ ಅಂತ ಹೇಳಿದ್ರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.
दाल को चली जाती, कहाँ मिले वहाँ।
ಹಲೋ, ಎಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ಈದ್ ಮುಬಾರಕ್ ಎಲ್ಲರಿಗೂ. ನಮ್ಮ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ.
ಎಲ್ಲ ಮುಸ್ಲಿಂ ಬಾಂಧವರಿಗೂ ಮತ್ತು ಹಿಂದೂ ಬಾಂಧವರಿಗೂ ರಬ್ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿಂದೂ ಮುಸ್ಲಿಂ ಎಲ್ಲ ಸಿಖ್ ಇಸಾಯಿ ಎಲ್ಲ ಸೇರಿ ಎಲ್ಲರೂ ನಾವು ಈದ್ ಮುಬಾರಕ್ ಮಾಡ್ತಾಯಿದ್ದೀರಿ. ಎಲ್ಲರಿಗೂ ಸಮ ನಮಸ್ಕಾರಗಳು. ಹಬ್ಬ.
ಎಲ್ಲರಿಗೂ ಇಡೀ ಭಾರತ ದೇಶದ ಜನಗಳಿಗೆಲ್ಲ ಈದ್ ಬಕ್ರೀದ್ ಹಬ್ಬದ ಶುಭಾಶಯಗಳು. ಇವತ್ತಿನ ಇದು ಬಕ್ರೀದ್ ಹಬ್ಬದ ಉದ್ದೇಶ ಏನಂದರೆ, ಅಧರ್ಮವನ್ನು ಕಳೆದು ಧರ್ಮ ಸ್ಥಾಪ ಹಾಕಿರುವ ದಿನ ಇವತ್ತು. ತಾವೆಲ್ಲರೂ ನೋಡಿರ್ಬೋದು, ಪ್ರತಿಯೊಬ್ಬ ಮನುಷ್ಯ ಎಲ್ಲರಿಗೂ ಪ್ರೀತಿ ಪ್ರೇಮದಿಂದ, ಪ್ರತಿಯೊಂದು ಬಾಂಧವ್ಯದಿಂದ, ಎಲ್ಲರಿಗೂ ಸ್ನೇಹದಿಂದ, ಪ್ರತಿಯೊಂದು ಮನೆಗೆ ಹೋಗಿ ಪ್ರೀತಿ ವಿಶ್ವಾಸದಿಂದ ಒಂದು ಕಾಣಿಕೆ ಕೊಡ್ತಾರೆ, ವಿಶ್ರಮದಿಂದ ಹಬ್ಬ ಮಾಡ್ತಾರೆ. ಇದರಲ್ಲಿ ಎಲ್ಲರೂ ತಾವೆಲ್ಲರೂ ಬಂದು ಸೇರಿ ಈ ಬಕ್ರೀದ್ ಹಬ್ಬಕ್ಕೆ ಶುಭಾಶಯ ಕೋರ್ತಾ ಇದ್ದೀವಿ. ಇಡೀ ಕರ್ನಾಟಕ ನಾಡು ನುಡಿಗೆ ಈ ಬಕ್ರೀದ್ ಹಬ್ಬದ ಶುಭಾಶಯದಲ್ಲಿ ಇವಾಗ ತಾನೇ ಗುರುಗಳು ಹೇಳ್ತಿದ್ರು, ಪೂರ್ವಜರುಗಳೆಲ್ಲ ಹೇಳ್ತಿದ್ರು, ಈ ಹಬ್ಬ ಒಂದು ಶಾಂತಿಯ ಸಂಕೇತ ಅಂತ. ಇಡೀ ನಾಡು ನುಡಿಗೋಸ್ಕರ ಒಳ್ಳೇದಾಗಲಿ ಅಂತ ಅಲ್ಲ ಹತ್ರ ನಾವು ಕೇಳ್ಕೊತಿದ್ದೀವಿ.
ಬಕ್ರೀದ್ ಹಬ್ಬದ ಶುಭಾಶಯಗಳು ಎಲ್ಲ ಜನಕ್ಕೆ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು.
ತುಮಾರ ಕಷ್ಟ.
ಜಿ ಕೆ ಮೋಟಾರ್ಸ್ ಮತ್ತು G H V star developers ಕಡೆಯಿಂದ ಎಲ್ಲರಿಗೂ ಶುಭಾಶಯಗಳು ಕೋರುತ್ತೇವೆ.
ಹಲೋ, ನಮಸ್ಕಾರ. ನಮ್ಮ ದೇಶದ ಎಲ್ಲ ಜನಗಳಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು ಮತ್ತು ಶಾಂತಿ ರೀತಿಯಿಂದ ಪ್ರೀತಿಯಿಂದ ಮಾಡ್ತಾ ಇರೋದು ಹಬ್ಬಕ್ಕೆ ಎಲ್ಲ ಜನಗಳಿಂದ ನಮಗೆ ಆಶೀರ್ವಾದ ಮಾಡಬೇಕು. ಮುಸ್ಲಿಂ ಬಾಂಧವರು ಕಡೆಯಿಂದ ಯಾವುದೇ ಇದಿಲ್ಲದೆ ಭಾಳ ಚೆನ್ನಾಗಿ ನಡೀತಾ ಇದೆ ನಮ್ಮ ಕರ್ನಾಟಕನಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.